ಪದೇ ಪದೇ ಒಂದೇ ಥರ ಸಾಂಬಾರು ತಿಂದು ತಿಂದು ಬೇಜಾರಾಗಿದ್ರೆ ಅಥವಾ ನಾಲ್ಗೆ ಏನಾದರೂ ಕೆಟ್ಟಿದ್ರೆ ಇವತ್ತು ನಾನು ಮಾಡಿ ತೋರಿಸ್ತಿರೋಂಥ ಈ ರೆಸಿಪಿನ ಬಿಸಿ ಬಿಸಿಯಾಗಿರುವಂಥ ಅನ್ನದ ಜೊತೆಗೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಖಂಡಿತ ಈ ವಿಡಿಯೋ ಕೊನೆವರೆಗೂ ನೋಡಿ, ನೀವು ಕೂಡ ಮನೇಲಿ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಹೇಗೆ ಮಾಡೋದು ಈ ಚಟ್ನಿ ಅಂತ ನೋಡೋಣ. ನಾನಿಲ್ಲಿ ಒಂದು ನಾಲ್ಕು ದೊಡ್ಡ ಸೈಜ್ದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಭಾಗವಾಗಿ. ಇವಾಗ ಮಸಾಲೆಗೆ ಒಂದು ಸಾಸ್ ಪ್ಯಾನ್ಗೆ ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು, ಕಾಲು ಸ್ಪೂನ್ ಆಗೋಷ್ಟು ಮೆಂತೆ, ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಣಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಮಾತ್ರ ಗುಂಟೂರು ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಸ್ಪೂನ್ ಆಗೋಷ್ಟು ಸಾಸಿವೆ. ಇದೆಲ್ಲವನ್ನೂ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಕ್ರಿಸ್ಪಿ ಆಗೋವರೆಗೂ ಅಥವಾ ಡ್ರೈ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಇದನ್ನು ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಇಷ್ಟು ಮಸಾಲೆ ಹುರ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಟೇಸ್ಟಿಯಾಗಿರುವಂಥ ನಮಗೆ ಅನ್ನದ ಜೊತೆಗೆ ಬಿಸಿ ಬಿಸಿಯಾಗಿರುವಂಥ ಅನ್ನದ ಜೊತೆಗಾಗಿರ್ಬೋದು, ಇಡ್ಲಿ ದೋಸೆಗಾಗಿರ್ಬೋದು, ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದನ್ನ ಇವಾಗ ರುಬ್ಕೊಂಬರ್ತೀನಿ. ನೀರು ಹಾಕದೆ ರುಬ್ಬಬೇಕು. ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ತವೆ ಬಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿಕೊಂಡು ನಾನಿಲ್ಲಿ ಈ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎರಡೂ ಕಡೆ ಸಾಫ್ಟಾಗಿ ಬೇಯಬೇಕು. ಮೊದಲಿಗೆ ಕಟ್ ಮಾಡಿರುವಂಥ ಭಾಗನ ಕೆಳಗಡೆ ಮಾಡ್ಕೊಂಡು ಕ ಹಾಕ್ಕೊಳ್ಳಿ ಬೇ ಕಾಯ್ದಿರುವಂಥ ತವೆ ಮೇಲೆ. ಆಮೇಲೆ ಸಾಫ್ಟಾಗಿ ಬೆಂದಿರುತ್ತೆ, ಮತ್ತೆ ತಿರುಗಿಸ್ಕೊಂಡು ಮತ್ತೆ ಒಂದು ಎರಡು ಮೂರು ನಿಮಿಷ ಅಥವಾ ಐದು ನಿಮಿಷ ಬೇಯಿಸ್ಕೋಬೇಕು. ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಬೇಗನೆ ಇದು ಫ್ರೈ ಆಗುತ್ತೆ ಟೊಮೆಟೊ. ಸೊ ಇವಾಗ ಎಣ್ಣೆ ಹಾಕಿರೋದ್ರಿಂದ ತಳ ಹಿಡಿಯಲ್ಲ, ಎಣ್ಣೆ ಹಾಕದೆ ತಳ ಹಿಡಿಯುತ್ತೆ ಅಂಥೇಳಿ ಎಣ್ಣೆ ಹಾಕಿ ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡ್ತಿರ್ಬೋದು ಎರಡು ಕಡೆ ಒಂದು ಸ್ವಲ್ಪ ಬರ್ಂಟ್ ಆಗಿದೆ. ಈ ಥರ ಬರ್ಂಟಾಗಿ ಬರ್ನ್ ಥರ ಆಗಿ ಫ್ರೈ ಆದರೆ ತುಂಬ ಟೇಸ್ಟು ಒಂಥರ ಬರುತ್ತೆ. ಇವಾಗ ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೋಡಿ ಈ ಥರ ಸ್ಪೂನಿಂದ ಟಚ್ ಮಾಡಿದ್ರೆ ಸಾಫ್ಟಾಗಿರಬೇಕು, ಆ ಥರ ಬೆಂದಿರೆ ಸಾಕಾಗತ್ತೆ. ಇವಾಗ ನೋಡಿ ಇದು ಇಷ್ಟು ಬೆಂದಿದೆ. ಇದನ್ನು ಮತ್ತೆ ಇವಾಗ ಮುಚ್ಚಳ ಮುಚ್ಚಿ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಬಿಡ್ತೀನಿ. ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಸಾಫ್ಟಾಗಿ ಮತ್ತೆ ಬೆಂದಿರುತ್ತೆ, ನೀರು ಕೂಡ ಬಿಟ್ಕೊಳ್ಳುತ್ತೆ. ಇವಾಗ ನೋಡ್ತಿರ್ಬೋದು ಇಷ್ಟು ಬೆಂದರೆ ಸಾಕಾಗುತ್ತೆ. ಇದನ್ನು ಇವಾಗ ಒಂದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ತಣ್ಣಗಾಗಬೇಕು ಈ ಟೊಮೆಟೊ ನಾವು ಬೇಯಿಸಿರೋಂಥದ್ದು. ಸಿಪ್ಪೆ ಬೇಕಿದ್ರೆ ತೆಗಿಬೋದು, ನೀವು ಹಾಗೆ ಕೂಡ ರುಬ್ಬೋದು. ನಾನಿಲ್ಲಿ ತೆಗಿತಾ ಇಲ್ಲ ಸಿಪ್ಪೆನ. ಕೆಲವೊಬ್ಬರು ಸಿಪ್ಪೆನ ತೆಗೆದು ಮಾಡ್ತಾರೆ, ಸಿಪ್ಪೆ ತೆಗೆದು ನೀವು ನೀವು ಮಾಡ್ಕೋಬೋದು. ನಾನಲ್ಲಿ ಇದನ್ನು ಈ ರುಬ್ಕೊಂಡಿರುವಂಥ ಮಸಾಲೆ ಏನಿರುತ್ತೆ ನೋಡಿ, ಅದ್ರ ಜೊತೆಗೇ ಈ ಟೊಮೆಟೊ ಹುರ್ಕೊಂಡಂಥ ಟೊಮೆಟೊ ಏನಿದೆ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿ ನುಣ್ಣಗೆ ರುಬ್ಬಬೇಕು, ತರ್ತರಿಯಾಗಿ ರುಬ್ಬಾರ್ದು ಈ ಚಟ್ನಿನ. ನುಣ್ಣಗೆ ರುಬ್ಬಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ರೈಸ್ ಜೊತೆಗೆ ತುಪ್ಪ ಹಾಕ್ಕೊಂಡು ಇದನ್ನು ತಿಂತಾಯಿದ್ರೆ ಚಟ್ನಿ ಹಾಕ್ಕೊಂಡು ತುಂಬ ರುಚಿಯಾಗಿ ಬ ಇರುತ್ತೆ. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ನೀವು ಪುದೀನ ಸೊಪ್ಪನ್ನು ಕೂಡ ಹಾಕೋಬೋದು, ತುಂಬ ರುಚಿ ಕೊಡುತ್ತೆ ಪುದೀನ ಸೊಪ್ಪು ಹಾಕೋದ್ರಿಂದ.
ನಾನಿಲ್ಲಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪಿನ ದಂಟಿರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಮಾತ್ರ ಮರೀಲೇಬೇಡಿ, ಹಾಕಲೇಬೇಕು, ಆವಾಗಲೇ ರುಚಿ ಬರೋದು. ಸೊ ಇವಾಗ ನೋಡಿ ರುಬ್ಕೊಂಬಂದಿದ್ದೀನಿ ನುಣ್ಣಗೆ. ಇದನ್ನು ಒಂದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಗ್ಗರಣೆಗೆ ಒಂದು ಒಂದು ಎರಡು ಬೆಳ್ಳುಳ್ಳಿ ಎಸಳು ಕ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಆಮೇಲೆ ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಬೇಕಿದ್ರೆ ಹಿಂಗೆ ಹಾಕೋಬೋದು ನೀವು. ನಾರ್ಮಲ್ ಒಗ್ಗರಣೆ ಇದು, ಎಲ್ಲರಿಗೂ ಗೊತ್ತಿರುವಂಥ ಒಗ್ಗರಣೆನೇ. ಈ ಒಗ್ಗರಣೆ ಹಾಕಿದ್ರೆ ಸಾಕು, ಈ ಚಟ್ನಿ ರೆಡಿ ಆಗುತ್ತೆ. ಬೇಕಿದ್ರೆ ಒಗ್ಗರಣೆ ಹಾಕದೆ ಕೂಡ ನೀವು ಇದನ್ನು ಬಳಸ್ಬೋದು, ಏನು ತೊಂದರೆ ಇಲ್ಲ. ಆವಾಗೂ ಟೇಸ್ಟ್ ತುಂಬ ಚೆನ್ನಾಗೇ ಬರುತ್ತೆ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಸಿಗ್ತೀನಿ. Thank you.